6ನೇ ತರಗತಿ ಕನ್ನಡ ಭಾಷೆ ಸಂಕಲನಾತ್ಮಕ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳು. ಈ ಕೆಳಗಿನ ಪ್ರಶ್ನೆಗಳಿಗೆ ಹೊಂದಿಸಿ ಬರೆಯಿರಿ. ಹೊಂದಿಸಿ ಬರೆದಿದೆ. 1. ಮುತ್ತುರಾಜ ಡಾಕ್ಟರ್ ರಾಜ್ಕುಮಾರ್, ಭೂಮಿಯ ಪೋಷಕ ಸೂರ್ಯ, ಒಡರೊಗ ರಾಜ್ಯಸಭೆ, ಮಂಗಳ ಗ್ರಹ ಪುಟ್ಟಿ, ಬಾಬಾ ಸಾಹೇಬ ಬಿಆರ್ ಅಂಬೇಡ್ಕರ್, ಕಿವುಡ ಅನ್ವರ್ಥಕನಾಮ. ಈ ಕೆಳಗಿನ ಪ್ರಶ್ನೆಗಳಿಗೆ ಆವರಣದಲ್ಲಿನ ಸೂಚನೆಗೆ ಅನುಗುಣವಾಗಿ ಉತ್ತರಿಸಿರಿ. 7. ನಾನು ಹಣ್ಣು ಹಂಪಲು ತಿನ್ನುತ್ತೇನೆ. ಈ ವಾಕ್ಯದಲ್ಲಿನ ಜೋಡುನುಡಿ ಪದ ಯಾವುದು? ಉತ್ತರ: ಹಣ್ಣು ಹಂಪಲು ಜೋಡುನುಡಿ ಪದವಾಗಿದೆ. 8. ದೇವಾಲಯ ನೀರಿಲ್ಲ. ಈ ಪದಗಳನ್ನು ಬಿಡಿಸಿ ಬರೆಯಿರಿ. ಉತ್ತರ: ದೇವ ಪ್ಲಸ್ ಆಲಯ, ನೀರು ಪ್ಲಸ್ ಇಲ್ಲ. 9. ದೊಡ್ಡವರ ದಾರಿ ಈ ಪದ ಬಳಸಿ ಸ್ವಂತ ವಾಕ್ಯ ರಚಿಸಿ. ಉತ್ತರ: ನಾವು ದೊಡ್ಡವರ ದಾರಿಯಲ್ಲಿ ನಡೆಯಬೇಕು. 10. ಶಾಲೆ, ಅಪ್ಪ, ಗೆಳೆಯ ಈ ಪದಗಳ ಬಹುವಚನ ರೂಪವೇನು? ಉತ್ತರ: ಶಾಲೆಗಳು, ಅಪ್ಪಂದಿರು, ಗೆಳೆಯರು. 11. ಅತ್ತೆ, ಚಿಕ್ಕಪ್ಪ, ಶಿಕ್ಷಕಿಯರು ಅನ್ಯಲಿಂಗ ಪದವನ್ನು ಬರೆಯಿರಿ. ಉತ್ತರ: ಮಾವ, ಚಿಕ್ಕಮ್ಮ, ಶಿಕ್ಷಕರು. 12. ಕಾಲಿಗೆ ಬುದ್ಧಿ ಹೇಳು ನುಡಿಗಟ್ಟಿನ ಅರ್ಥ ತಿಳಿಸಿ. ಉತ್ತರ: ಓಡಿ ಹೋಗು ಅಂತ ಅರ್ಥ. 13. ತಾಯಿ ಈ ಪದಕ್ಕೆ ಎರಡು ಸಮಾನಾರ್ಥಕ ಪದ ಬರೆಯಿರಿ. ಉತ್ತರ: ಮಾತೆ, ಅವ್ವ, ಅಮ್ಮ. 14. ಸುಖ ಪದದ ವಿರುದ್ಧಾರ್ಥ ಪದ ದುಃಖ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 15. ಡಾಕ್ಟರ್ ರಾಜ್ಕುಮಾರ್ ಅವರ ತಂದೆ ತಾಯಿಯ ಹೆಸರೇನು? ರಾಜ್ಕುಮಾರ್ ಜನಿಸಿದ ಊರು ಯಾವುದು? ಉತ್ತರ: ತಂದೆ ಪುಟ್ಟಸ್ವಾಮಯ್ಯ, ತಾಯಿ ಲಕ್ಷ್ಮಮ್ಮ. ರಾಜ್ಕುಮಾರ್ ಅವರು ಜನಿಸಿದ ಊರು ಗಾಜನೂರು. 16. ಗಂಧರ್ವಸೇನ ಯಾರು? ಅವರು ತೀರಿಕೊಂಡ ವಿಷಯವನ್ನು ರಾಜನಿಗೆ ಹೇಳಿದವರು ಯಾರು? ಉತ್ತರ: ಮಡಿವಾಳಿಯ ಪ್ರೀತಿಯ ಕತ್ತೆ ತೀರಿಕೊಂಡ ವಿಷಯ ಹೇಳಿದವರು ಮಂತ್ರಿ. 19. ಸುಧಾಮ ಕೃಷ್ಣನನ್ನು ನೋಡಲು ಏನನ್ನು ತೆಗೆದುಕೊಂಡು ಹೋದನು? ಸುಧಾಮನ ಮನೆ ಕಟ್ಟಿಸಿದವರು ಯಾರು? ಉತ್ತರ: ಅವಲಕ್ಕಿ ತೆಗೆದುಕೊಂಡು ಹೋದನು. ಸುಧಾಮನ ಮನೆ ಕಟ್ಟಿಸಿದವರು ಶ್ರೀಕೃಷ್ಣ. ಯಾರು ಹೋದ ಮರುದಿನ ಮೊದಲಂಗೆ ನಮ್ಮ ಬದುಕು ಆಗಿದೆ. ಅವರು ಯಾರ ಜೊತೆಯಲ್ಲಿ ಇರಲಿಲ್ಲ ಸುಮ್ಮ? ಉತ್ತರ: ಬಾಬಾ ಸಾಹೇಬರು ಹೋದ ಮರುದಿನ ಮೊದಲಂಗೆ ನಮ್ಮ ಬದುಕು ಆಗಿದೆ. ಅವರು ಮಹಾತ್ಮ ಗಾಂಧಿ ಜೊತೆಯಲ್ಲಿ ಇರಲಿಲ್ಲ ಸುಮ್ಮ. 20. ಚಂದ್ರನ ಬಿಟ್ಟು ಮೇಲೆ ಹಾರಿ ಪುಟ್ಟಿ ಯಾರ ಅಂಗಳವ ಸೇರಿದಳು? ಆ ಗ್ರಹ ಯಾವ ಬಣ್ಣದಾಗಿತ್ತು? ಉತ್ತರ: ಪುಟ್ಟಿ ಮಂಗಳನ ನಂಗಳ ಸೇರಿದಳು. ಆ ಗ್ರಹ ಕೆಂಪು ಬಣ್ಣದಾಗಿತ್ತು. ಈ ಕೆಳಗಿನ ವಾಕ್ಯಗಳನ್ನು ಸಂದರ್ಭದೊಡನೆ ವಿವರಿಸಿರಿ. 20. ತಾತ, ನಾವು ಇನ್ನು ಮುಂದೆ ಎಂದೂ ಪುಸ್ತಕದ ಪುಟಗಳನ್ನು ಹರಿಯುವುದಿಲ್ಲ. ಉತ್ತರ: ಆಯ್ಕೆ. ಈ ವಾಕ್ಯವನ್ನು ದೊಡ್ಡವರ ದಾರಿ ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಯಾರು ಹೇಳಿದರು? ಮಕ್ಕಳು ಹೇಳಿದರು.
ಯಾರಿಗೆ? ರಾಜೇಂದ್ರ ಪ್ರಸಾದಿಗೆ ಹೇಳಿದರು. ಯಾವಾಗ? ಮಕ್ಕಳಿಗೆ ತಮ್ಮ ತಪ್ಪಿನ ಅರಿವಾದಾಗ ಹೇಳಿದರು. 21. ಹಸಿದಿರುವ ಮಕ್ಕಳಿಗೋಸ್ಕರವಾದರೂ ಹೋಗಿ ಸಹಾಯ ಮಾಡಿ. ಯಾರು ಹೇಳಿದರು? ಸುಧಾಮನ ಹೆಂಡತಿ ಹೇಳಿದಳು. ಯಾರಿಗೆ? ಸುಧಾಮನಿಗೆ ಹೇಳಿದಳು. ಯಾವಾಗ? ಮಕ್ಕಳು ಹಸಿವು ಅಂತ ಬಂದಾಗ ಹೇಳಿದಳು. 22. ಕವಿಯೋ ಮಗುವಿಗೆ ಯಾವ ಯಾವ ಹಣ್ಣು ಆಗಬೇಕೆಂದು ಹೇಳುತ್ತಾರೆ? ಪಟ್ಟಿ ಮಾಡಿರಿ. ಉತ್ತರ: ಬಾಳೆ, ಚಕೋತ, ನಿಂಬೆ, ಕಿತ್ತಳೆ, ಮೊಸಂಬಿ, ಮಾವು, ಕಲ್ಲಂಗಡಿ, ಅಂಜೂರ, ದಾಳಿಂಬೆ, ಸೇಬು, ದ್ರಾಕ್ಷಿ, ಏಳ್ಚಿ ಆಗಬೇಕೆಂದು ಹೇಳುತ್ತಾರೆ. 23. ಈ ಪದ್ಯವನ್ನು ಪೂರ್ಣಗೊಳಿಸಿರಿ. ಬಂದಿದೆ ಬೇಸಿಗೆ ರಜಾ, ಇದ್ದರೂ ಬಿಸಿಲಿನ ಸಜಾ, ಬನ್ನಿ ಆಡೋಣ, ಸೂರ್ಯನ ಮಹಿಮೆಯ ಹಾಡೋಣ.